Hi friends, Suma cooking ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೊಸ ಸ್ಯಾರಿ ತೊಗೊಂಡಿದ್ದೀನಿ. ಹೇಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಕಲೆಕ್ಷನ್ ಹೇಗಿದೆ ಅಂತ. ನೋಡಿ, ಸೀರೆ ಹೇಗಿದೆ ಓಪನ್ ಮಾಡಿ ತೋರಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಸ್ಯಾರಿ ನಿಮಗೂ ಕೂಡ ಇಷ್ಟ ಆಗ್ಬೋದು, ತೊಗೊಳೋದಕ್ಕೆ ನಿಮಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಈ ಥರ ಇದೆ, ಫುಲ್ಲು ಸ್ಟೋನ್ ವರ್ಕ್ ಇದೆ. ಈ ಥರ ಫುಲ್ಲು ಸ್ಯಾರಿ ಸ್ಟೋನ್ ವರ್ಕ್ ಇದೆ ನೋಡಿ. ಕಲರ್ ಕೂಡ ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ ಸ್ಯಾರಿ. ನೋಡಿ, ಮುಸ್ಕಿಗೆ ಈ ಥರ ಬಂದಿದೆ, ಡಿಸೈನ್ ಚೆನ್ನಾಗಿದೆ, ಈ ಥರ ಎಲ್ಲ ಬಂದಿದೆ ನೋಡಿ. ಫುಲ್ಲು ಸ್ಟೋನ್ ವರ್ಕ್ ಇದೆ. ಇದ್ರ ರೇಟ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಎಷ್ಟು ಕೊಟ್ಟೆ, ಎಲ್ಲಿ ತಗೊಂಡೆ ಅಂತಲೂ ಕೂಡ ಹೇಳ್ತೀನಿ. ನೋಡಿ, ತುಂಬ ಚೆನ್ನಾಗಿದೆ ಡಿಸೈನು. ಕೆಳಗಡೆ ನೋಡಿ ಬಾರ್ಡರ್ಗೆಲ್ಲ ಈ ಥರ ಸ್ಟೋನ್ ವರ್ಕ್ ಬಂದಿದೆ ನೋಡಿ. ಇದು ಕೂಡ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ಈ ಥರ ಇದೆ ನೋಡಿ. ತುಂಬ ವೆಯ್ಟ್ ಕೂಡ ಇದೆ ಸ್ಯಾರಿ. ಇದಕ್ಕೆ ನಾನು ಪೇ ಮಾಡಿರೋಂಥದ್ದು ಟೂ ತೌಸಂಡ್ ರುಪೀಸ್, ಅಂದರೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ. ತುಂಬ ವೆಯ್ಟ್ ಇದೆ ಸ್ಯಾರಿ. ಹೇಗಿದೆ ಅಂತ ತಿಳಿಸಿ. ನೆಕ್ಸ್ಟ್ ನಾನು ಇನ್ನೊಂದು ಸ್ಯಾರಿ ಕೂಡ ನಿಮಗೆ ತೋರಿಸ್ತೀನಿ. ನೋಡಿ, ಇದು ಇನ್ನೊಂದು ಸ್ಯಾರಿ, ಎರಡನೇ ಸ್ಯಾರಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಇದೆ ಬಾರ್ಡರು, ಇಲ್ಲಿ ಕೂಡ ಸ್ಟೋನ್ ಬಂದಿದೆ, ಬುಟ್ಟ ಬುಟ್ಟ ಸ್ಟೋನ್ ಚೆನ್ನಾಗಿ ಬಂದಿದೆ. Green pink double double colour ಇದೆ ನೋಡಿ, ಚೆನ್ನಾಗಿದೆ. ಮುಸ್ಕಿಗೆ ಈ ಥರ ಬಂದಿದೆ. ಈ ಥರ ಇದೆ. ಕಮೆಂಟಲ್ಲಿ ತಿಳಿಸಿ, ಮಿಸ್ ಮಾಡಬೇಡಿ. ಫುಲ್ಲು ವಿಡಿಯೋ ನೋಡಿ, ಯಾವ ಸೀರೆ ಚೆನ್ನಾಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ಇದು ಕೂಡ ಚಿಕ್ಕದಾಗಿ ಬಾರ್ಡರ್ ಬಂದಿದೆ. ನೋಡಿ, ಈ ಥರ ಸ್ಟೋನ್ ಬಂದಿದೆ ಫುಲ್ಲು ಸ್ಯಾರಿಗೆ. ಇದೇ ಥರನೇ ಇದಕ್ಕೂ ಕೂಡ ಸ್ಟೋನ್ ಬಂದಿದೆ, ಈ ಥರ ಮೊಗ್ಗು ಮೊಗ್ಗು ಥರ. ನೋಡಿ, ಕಲರ್ ಚೆನ್ನಾಗಿದೆ.
ಇದು ನಮ್ಮ ಊರಲ್ಲೇ ಅಂಗಡಿಯಲ್ಲಿ ತೊಗೊಂಡಿರೋಂಥದ್ದು. ನಿಮಗೆ ಬೇಕು ಅಂತಂದರೆ ಹೇಳಿ, ಅಂಗಡಿ ನೇಮು ಕೂಡ ನಿಮಗೆ ತಿಳಿಸ್ತೀನಿ, ನೀವು ಕೂಡ ತಗೋಬೋದು. ಯಾವ ಸೀರೆ ಇಷ್ಟ ಆಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ, ನಾನು ನಿಮಗೆ ಅಡ್ರೆಸ್ ಕೂಡ ಹೇಳ್ತೀನಿ, ನೀವು ಕೂಡ ತಗೋಬೋದು. ನೋಡಿ ಈ ಥರ ಇದೆ ಫೈನಲ್ ಸ್ಯಾರಿ, ಈ ಥರ ಇದೆ. ಇದು ಬ್ಲೌಸ್ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಬ್ಲೌಸ್ ನೋಡಿ, ಪಿಂಕು ಗೋಲ್ಡ್ ಎಲ್ಲ ಮಿಕ್ಸ್ ಇದೆ. ಈ ಥರ ಬ್ಲೌಸ್ ಬಂದಿದೆ, ಚೆನ್ನಾಗಿದೆ ಬ್ಲೌಸು ಕೂಡ, ಸ್ಯಾರಿ ಕೂಡ ಚೆನ್ನಾಗಿದೆ. ನೋಡಿ ಇದು ಮುಸ್ಕು ತುಂಬಾ ಚೆನ್ನಾಗಿದೆ. ನೋಡಿ ಈ ಥರ ಇದೆ, ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ ಸ್ಯಾರಿ. ನೆಕ್ಸ್ಟ್ ಇನ್ನೊಂದು ಸ್ಯಾರಿ ನಿಮಗೆ ತೋರಿಸ್ತೀನಿ, ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಇದ್ರ ರೇಟ್ ನಾನು ಹೇಳಲ್ಲ, ನೀವೇ ಗೆಸ್ ಮಾಡಿ ಕಮೆಂಟಲ್ಲಿ ತಿಳಿಸಿ. ಇದಕ್ಕೆ ನಾನು ಎಷ್ಟು ಬೈ ಮಾಡಿದ್ದೀನಿ ಅಂತ ನೀವೇ ಕೂಡ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಒಂದು ಸೀರೆ ರೇಟ್ ಮಾತ್ರ ನಿಮಗೆ ಶೇರ್ ಮಾಡಿದ್ದೀನಿ. ಇನ್ನೊಂದು ಸ್ಯಾರಿ ನೋಡಿ, ಇದರ ರೇಟು ನೀವೇ ಕಮೆಂಟಲ್ಲಿ ತಿಳಿಸ್ ತಿಳಿಸಿ ಎಷ್ಟು ಕೊಡ್ಬೋದು ಈ ಸ್ಯಾರಿಗೆ ಅಂದಾಜಲ್ಲಿ ನೀವು ಕಮೆಂಟಲ್ಲಿ ತಿಳಿಸಿ ನೋಡೋಣ. ಹೆಣ್ಮಕ್ಳಿಗೆ ಸ್ಯಾರಿ ಅಂದರೆ ತುಂಬ ಇಷ್ಟ ಅಲ್ವಾ, ನೀವು ಕೂಡ ಸ್ಯಾರಿಗಳು ತೊಗೊಳ್ತಾ ಇರ್ತೀರಾ. ಗೆಸ್ ಮಾಡಿ. ಇದಕ್ಕೆ ಸಸ್ಪೆನ್ಸ್ ಇಟ್ಟಿದ್ದೀನಿ, ಇದಕ್ಕೆ ನಾನು ರೇಟ್ ಹೇಳಿಲ್ಲ. ನೆಕ್ಸ್ಟ್ ಇನ್ನೊಂದು ಸ್ಯಾರಿ ತೋರಿಸ್ತೀನಿ ನಿಮಗೆ. ಪ್ಲೀಸ್ ಹಾಗೆ ವಿಡಿಯೋ ನೋಡಿ ಒಂದು ಲೈಕ್ ಕೊಡಿ, ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹೊಸಬ್ರಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕೋಂಥ ವೀಡಿಯೋಸು ನಿಮಗೆ ಬಂದು ತಲುಪುತ್ತೆ. ಆಲನ್ನು ಆಪ್ಷನ್ ಕೊಡೋದನ್ನು ಮಾತ್ರ ಮರಿಬೇಡಿ. ನೋಡಿ ಫೈನಲ್ಲಾಗಿ ಸ್ಯಾರಿ ಈ ಥರ ಇದೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇನ್ನೊಂದು ಸ್ಯಾರಿ ತೋರಿಸ್ತೀನಿ ನಿಮಗೆ. ನೋಡಿ ಇದು ಇನ್ನೊಂದು ಸ್ಯಾರಿ, ಇದು ಕೂಡ ಸಾಫ್ಟಾಗಿದೆ, ಡೈಲಿ ಯೂಸ್ಗೆ ತುಂಬ ಚೆನ್ನಾಗಿದೆ. ಬೇಸಿಗೆನಲ್ಲೂ ಉಟ್ಕೊಳ್ಳೋಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಈ ದಪ್ಪ ಸ್ಯಾರಿ ಉಟ್ಕೊಳ್ಳಲ್ಲ ಅನ್ನೋರಿಗೆ ಈ ಥರ ಸ್ಯಾರಿ ಯೂಸ್ ಆಗುತ್ತೆ ನೋಡಿ. ಇದು ಕೂಡ ಕಲರ್ ಚೆನ್ನಾಗಿದೆ, ಗ್ರೀನು ಗೋಲ್ಡು ಮಿಕ್ಸ್ ಇದೆ ಬಾರ್ಡರು, ನೋಡ್ತಾ ಇದ್ದೀರಾ. ವರ್ಕು ಕೂಡ ಚೆನ್ನಾಗಿದೆ, ಡಿಸೈನ್ ಕೂಡ ಚೆನ್ನಾಗಿದೆ ನೋಡಿ. ಇದು ಕೂಡ ಕಮೆಂಟಲ್ಲಿ ತಿಳಿಸಿ ಹೇಗಿದೆ ಅಂತ. ತುಂಬ ಮೆತ್ತಗಿದೆ, ಸಾಫ್ಟು ನೋಡಿ, ನಮಗೆ ತೊಳೆಯೋಕ್ಕೂ ಕೂಡ ಈಸಿ ಆಗುತ್ತೆ ಆ ಥರ ಸ್ಯಾರಿ, ತುಂಬ ಚೆನ್ನಾಗಿದೆ ನೋಡಿ. ಇದು ಈ ಥರ ಡಿಸೈನ್ ಬಂದಿದೆ, ಚಿಕ್ಕ ಚಿಕ್ಕದಾಗಿ ಡಿಸೈನ್ ಬಂದಿದೆ ಈ ಥರ. ಇದು ಕೂಡ ತುಂಬ ಚೆನ್ನಾಗಿದೆ ಸ್ಯಾರಿ.
ಇದು ಕೂಡ ಕಮೆಂಟಲ್ಲಿ ತಿಳಿಸಿ ಹೇಗಿದೆ ಅಂತ. ನೋಡಿ, ಇನ್ನೊಂದು ಸ್ಯಾರಿ ಇದು. ಇದು ಈ ಥರ ಇದೆ. ಇದು ತುಂಬಾ ಇಷ್ಟ ಆಗಿದೆ ಸಮ್ ಸ್ಯಾರಿ. ನೋಡಿ, ಫುಲ್ಲು ತೋರಿಸ್ತೀನಿ ಹೇಗಿದೆ ಅಂತ. ಬಾರ್ಡರ್ ಮಾತ್ರ ತುಂಬ ಚೆನ್ನಾಗಿದೆ. ಇದು ನೋಡಿ, ಚಿಕ್ಕದಾಗಿ ಬಾರ್ಡರ್ ಇಲ್ಲಿ ನೋಡಿ. ಇದು ಕೆಳಗಡೆ ಬಾರ್ಡರು, ಇದು ನೋಡಿ ಮೇಲ್ಗಡೆ ಬಾರ್ಡರು. ಇದನ್ನು ಕೂಡ ನಾನು ರೇಟು ಹೇಳೋದಿಲ್ಲ, ಗೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನೀವು ಕಮೆಂಟ್ ತಿಳಿಸಿ, ಕಮೆಂಟಲ್ಲಿ ನಾನು ಉತ್ತರ ಕೊಡ್ತೀನಿ. ಎಷ್ಟು ಕೊಟ್ಟಿದ್ದೀನಿ ಇದಕ್ಕೆ, ಏನು ರೇಟು ಅಂತ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಇದು ಕೂಡ ಸಾಫ್ಟ್ ಸ್ಯಾರಿ, ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ, ಎಷ್ಟು ಸಾಫ್ಟಾಗಿದೆ ಅಂತ ನೋಡಿ. ಇದು ನೋಡಿ ಮುಸ್ಕು, ಇದು ಸಾರಿ ಮುಸ್ಕಲ್ಲ, ಇದು ಬ್ಲೌಸು. ಬ್ಲೌಸ್ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಬ್ಲೌಸಿಗೆ ಈ ಥರ ಬಾರ್ಡರ್ ಬಂದಿದೆ ತೋಳತ್ರ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಬ್ಲೌಸ್ ಪೀಸು ಫುಲ್ಲು ತೋರಿಸ್ತಾ ಇದ್ದೀನಿ ನೋಡಿ. ಫುಲ್ಲು ಗೋಲ್ಡು ಕಲರ್ ಇದೆ, ಮೆರೂನು ಗೋಲ್ಡ್ ಮಿಕ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಫಂಕ್ಷನ್ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮುಸುಕು ತೋರಿಸ್, ಮುಸುಕು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಇದು ಕೂಡ ಮುಸುಕಿದು, ಇದು ಬ್ಲೌಸು, ಇದು ಮುಸುಕು ತುಂಬ ಚೆನ್ನಾಗಿದೆ. ಇದು ಬ್ಲೌಸು ನಾನು ಹೊಲಿಸ್ಕೊಂಡ್ಮೇಲೆ ನಿಮಗೆ ಬ್ಲೌಸು ಕೂಡ ಶೇರ್ ಮಾಡ್ತೀನಿ, ವಿಡಿಯೋ ಮಾಡಿ ಹಾಕ್ತೀನಿ ಬ್ಲೌಸ್ ಹೇಗಿದೆ ಅಂತ ನೋಡಿ. ಅಂದರೆ ಡಬಲ್ ಕಲರ್ ಇದೆ ಸ್ಯಾರಿ ನೋಡಿ. ಇದಕ್ಕೂ ಕೂಡ ರೇಟ್ ಎಷ್ಟು ನಾನು ಇದಕ್ಕೆ ಬೈ ಮಾಡಿದ್ದೀನಿ, ಎಷ್ಟು amount ಕೊಟ್ಟಿರ್ಬೋದು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಫುಲ್ಲು ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ವಿಡಿಯೋಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಫುಲ್ಲು ನೋಡಿ. ನೋಡಿ ಚೆನ್ನಾಗಿದೆ ಸ್ಯಾರಿ. ವಿಡಿಯೋ ಫುಲ್ಲು ನೋಡಿದವರಿಗೆ ಧನ್ಯವಾದಗಳು ಫ್ರೆಂಡ್ಸ್. ಕಮೆಂಟ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಹೊಸಬರಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye friends.